ವೀಕ್ಷಕರೇ, ಇಂಥ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಪ್ರಾಯೋಜಕತ್ವ ಬೇಕಾಗತ್ತೆ, ನಮ್ಮನ್ನ ಇನ್ನಷ್ಟು ಪ್ರೋತ್ಸಾಹ ಮಾಡುವಂಥವ್ರು ಬೇಕಾಗತ್ತೆ. ಹಾಗಾಗಿ I T C Right Shift, ನಮ್ಮ health partner I T C Right Shift ಅವರ ಕಡೆಯಿಂದ Vasavi Hariharan ಅವರು ನಮ್ಮ ಜೊತೆ ಇದ್ದಾರೆ. ಅವರು ಅವರ ಬ್ರ್ಯಾಂಡ್ ಏನು ಅನ್ನೋದನ್ನ ನಮಗೆ ತಿಳಿಸ್ಕೊಡ್ತಾರೆ. Vasavi Hariharan ಅವ್ರಿಗೆ ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತೀನಿ. ಅವರ ಬ್ಯಾನರ್ ನೋಡಿದ್ರೆ ನನಗೆ ಭಾಳ ಭಾಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಎಸ್ಪೆಷಲಿ ಡಯಟ್ ಮಾಡೋರಿಗೆ ಏನು ತಿನ್ಲಿ ಏನು ತಿನ್ಲಿ ಅಂತ ಚಿಂತೆ ಆಗ್ತಿರುತ್ತೆ. ನೋಡಿ ಅಲ್ಲಿ, ದಯವಿಟ್ಟು ವೇದಿಕೆಯ ಮಧ್ಯಭಾಗಕ್ಕೆ ಬನ್ನಿ, ಸ್ಟೇಜ್ ಸೆಂಟರ್ಗೆ. Okay, over to you madam.
Thank you. ಎಲ್ಲರಿಗೂ ನಮಸ್ಕಾರ. ಇಂದು ನಿಮ್ಮ ಮುಂದೆ I T ಸಿಲಿಂದು ಹೊಸದಾಗಿ ಪರಿಚಯಿಸಲಾಗಿರೋ ಬ್ರ್ಯಾಂಡ್ ರೈಟ್ ಶಿಫ್ಟ್ ಬಗ್ಗೆ ಮಾತಾಡ ತುಂಬ ಸಂತೋಷ ಇದೆ. ನಾರ್ಮಲಿ ನಮ್ಮ ಮನೆಯಲ್ಲಿ ಅಮ್ಮ, ಅಪ್ಪ ಮತ್ತು ಯಾರು ಇದ್ದಾರೋ ಅವ್ರಿಗೂ ಫಾರ್ಟಿ ಇಯರ್ಸ್ ಮೇಲೆ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಬಾಡಿ ಪೇನ್ ಬರುತ್ತೆ, ಸ್ಟ್ರೆಂತ್, ಎನರ್ಜಿ, ಡೈಜೆಷನ್ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಅದಕ್ಕೆ ಏನಾಗ್ತಂತೆ, ನಮ್ಮ ಬಾಡಿಯಲ್ಲಿ ಥರ್ಟಿ ಥರ್ಟಿ ಫೈವ್ ಇಯರ್ಸ್ ಮೇಲೆ ಜೋ ಮೈಕ್ರೋನ್ಯೂಟ್ರಿಯನ್ಸ್, ಫೈಬರ್, ಪ್ರೋಟೀನ್ ಮತ್ತು ಎಸೆನ್ಷಿಯಲ್ ನ್ಯೂಟ್ರಿಯನ್ಸ್ ಫುಡಲ್ಲಿಂದ ಅಬ್ಸಾರ್ಪ್ಷನ್ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೆ ನಾವು I T ಸಿಲಿಂದು ಒಂದು ಹೊಸ ಪ್ರಾಡಕ್ಟ್ ರೇಂಜ್ ಲಾಂಚ್ ಮಾಡಿದ್ದೀವಿ. ಇಲ್ಲಿ ನಮ್ಮ ದಿನಾಲು ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಡಿನ್ನರ್ ಏನು ಪ್ರಾಡಕ್ಟು ಅಲ್ಲಿ ಸಾರೆ ಪ್ರಾಡಕ್ಟ್ ಇಲ್ಲಿಂದ ಮೈಕ್ರೋನ್ಯೂಟ್ರಿಯನ್ಸ್, ಎಸೆನ್ಷಿಯಲ್ ನ್ಯೂಟ್ರಿಯನ್ಸ್ ಅನ್ನು ಸಿಗ್ತಾರೆ. So today we would just want to take a moment to tell you ki whoever is there in your family who is thirty five and forty above, who are here, please take a moment to have a look at their health. So uh, whatever they are going through, it is a sign which our body is giving to uh, tell that you please take care of your health, and then through your nutrition you have to nourish yourself. So we have our product range curated for that. Uh, we are uh, and digital first brand from I T C. We are available on e-com platforms like Amazon, Big Basket, Instamart. So please do try our products and uh, uh, ನಮ್ಮ ನಿಮ್ಮ ಮನೆಯಲ್ಲಿ ಅಮ್ಮ, ಅಪ್ಪ ಎಲ್ಲರಿಗೂ ಇದು ರೆಕಮೆಂಡ್ ಮಾಡಿ ಮಾಡ್ತಾರೆ and please make Right Shift.
Thank you, thank you Vasavi ಅವರೇ, ನಿಮ್ಮ ಬ್ರ್ಯಾಂಡ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ವೀಕ್ಷಕರೇ, ಇಂಥ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಪ್ರಾಯೋಜಕತ್ವ ಬೇಕಾಗತ್ತೆ, ನಮ್ಮನ್ನ ಇನ್ನಷ್ಟು ಪ್ರೋತ್ಸಾಹ ಮಾಡುವಂಥವ್ರು ಬೇಕಾಗತ್ತೆ. ಹಾಗಾಗಿ I T C Right Shift, ನಮ್ಮ health partner I T C Right Shift ಅವರ ಕಡೆಯಿಂದ Vasavi Hariharan ಅವರು ನಮ್ಮ ಜೊತೆ ಇದ್ದಾರೆ. ಅವರು ಅವರ ಬ್ರ್ಯಾಂಡ್ ಏನು ಅನ್ನೋದನ್ನ ನಮಗೆ ತಿಳಿಸ್ಕೊಡ್ತಾರೆ.
Vasavi Hariharan ಅವ್ರಿಗೆ ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತೀನಿ. ಅವರ ಬ್ಯಾನರ್ ನೋಡಿದ್ರೆ ನನಗೆ ಭಾಳ ಭಾಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಎಸ್ಪೆಷಲಿ ಡಯಟ್ ಮಾಡೋರಿಗೆ ಏನು ತಿನ್ಲಿ ಏನು ತಿನ್ಲಿ ಅಂತ ಚಿಂತೆ ಆಗ್ತಿರುತ್ತೆ. ನೋಡಿ ಅಲ್ಲಿ, ದಯವಿಟ್ಟು ವೇದಿಕೆಯ ಮಧ್ಯಭಾಗಕ್ಕೆ ಬನ್ನಿ, ಸ್ಟೇಜ್ ಸೆಂಟರ್ಗೆ. Okay, over to you madam.
Thank you. ಎಲ್ಲರಿಗೂ ನಮಸ್ಕಾರ. ಇಂದು ನಿಮ್ಮ ಮುಂದೆ I T ಸಿಲಿಂದು ಹೊಸದಾಗಿ ಪರಿಚಯಿಸಲಾಗಿರೋ ಬ್ರ್ಯಾಂಡ್ ರೈಟ್ ಶಿಫ್ಟ್ ಬಗ್ಗೆ ಮಾತಾಡ ತುಂಬ ಸಂತೋಷ ಇದೆ. ನಾರ್ಮಲಿ ನಮ್ಮ ಮನೆಯಲ್ಲಿ ಅಮ್ಮ, ಅಪ್ಪ ಮತ್ತು ಯಾರು ಇದ್ದಾರೋ ಅವ್ರಿಗೂ ಫಾರ್ಟಿ ಇಯರ್ಸ್ ಮೇಲೆ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಬಾಡಿ ಪೇನ್ ಬರುತ್ತೆ, ಸ್ಟ್ರೆಂತ್, ಎನರ್ಜಿ, ಡೈಜೆಷನ್ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಅದಕ್ಕೆ ಏನಾಗ್ತಂತೆ, ನಮ್ಮ ಬಾಡಿಯಲ್ಲಿ ಥರ್ಟಿ ಥರ್ಟಿ ಫೈವ್ ಇಯರ್ಸ್ ಮೇಲೆ ಜೋ ಮೈಕ್ರೋನ್ಯೂಟ್ರಿಯನ್ಸ್, ಫೈಬರ್, ಪ್ರೋಟೀನ್ ಮತ್ತು ಎಸೆನ್ಷಿಯಲ್ ನ್ಯೂಟ್ರಿಯನ್ಸ್ ಫುಡಲ್ಲಿಂದ ಅಬ್ಸಾರ್ಪ್ಷನ್ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೆ ನಾವು I T ಸಿಲಿಂದು ಒಂದು ಹೊಸ ಪ್ರಾಡಕ್ಟ್ ರೇಂಜ್ ಲಾಂಚ್ ಮಾಡಿದ್ದೀವಿ. ಇಲ್ಲಿ ನಮ್ಮ ದಿನಾಲು ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಡಿನ್ನರ್ ಏನು ಪ್ರಾಡಕ್ಟು ಅಲ್ಲಿ ಸಾರೆ ಪ್ರಾಡಕ್ಟ್ ಇಲ್ಲಿಂದ ಮೈಕ್ರೋನ್ಯೂಟ್ರಿಯನ್ಸ್, ಎಸೆನ್ಷಿಯಲ್ ನ್ಯೂಟ್ರಿಯನ್ಸ್ ಅನ್ನು ಸಿಗ್ತಾರೆ. So today we would just want to take a moment to tell you ki whoever is there in your family who is thirty five and forty above, who are here, please take a moment to have a look at their health. So uh, whatever they are going through, it is a sign which our body is giving to uh, tell that you please take care of your health, and then through your nutrition you have to nourish yourself. So we have our product range curated for that. Uh, we are uh, and digital first brand from I T C. We are available on e-com platforms like Amazon, Big Basket, Instamart. So please do try our products and uh, uh, ನಮ್ಮ ನಿಮ್ಮ ಮನೆಯಲ್ಲಿ ಅಮ್ಮ ಅಪ್ಪ ಎಲ್ಲರಿಗೂ ಇದು ರೆಕಮೆಂಡ್ ಮಾಡಿ ಮಾಡ್ತಾರೆ and please make Right Shift.
Thank you thank you Vasavi ಅವರೇ, ನಿಮ್ಮ ಬ್ರ್ಯಾಂಡ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ವೀಕ್ಷಕರೇ, ಇಂಥ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಪ್ರಾಯೋಜಕತ್ವ ಬೇಕಾಗತ್ತೆ, ನಮ್ಮನ್ನ ಇನ್ನಷ್ಟು ಪ್ರೋತ್ಸಾಹ ಮಾಡುವಂಥವ್ರು ಬೇಕಾಗತ್ತೆ. ಹಾಗಾಗಿ I T C Right Shift, ನಮ್ಮ health partner I T C Right Shift ಅವರ ಕಡೆಯಿಂದ ವಾಸವಿ ಹರಿಹರನ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಅವರ ಬ್ರ್ಯಾಂಡ್ ಏನು ಅನ್ನೋದನ್ನ ನಮಗೆ ತಿಳಿಸ್ಕೊಡ್ತಾರೆ. ವಾಸವಿ ಹರಿಹರನ್ ಅವ್ರಿಗೆ ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಅವರ ಬ್ಯಾನರ್ ನೋಡಿದ್ರೆ ನನಗೆ ಭಾಳ ಭಾಳ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ. ಎಸ್ಪೆಷಲಿ ಡಯಟ್ ಮಾಡೋರಿಗೆ ಏನು ತಿನ್ಲಿ ಏನು ತಿನ್ಲಿ ಅಂತ ಚಿಂತೆ ಆಗ್ತಿರುತ್ತೆ. ನೋಡಿ ಅಲ್ಲಿ, ದಯವಿಟ್ಟು ವೇದಿಕೆಯ ಮಧ್ಯಭಾಗಕ್ಕೆ ಬನ್ನಿ, ಸ್ಟೇಜ್ ಸೆಂಟರ್ಗೆ. Okay, over to you madam.
Thank you. ಎಲ್ಲರಿಗೂ ನಮಸ್ಕಾರ. ಇಂದು ನಿಮ್ಮ ಮುಂದೆ I T ಸಿಲಿಂದು ಹೊಸದಾಗಿ ಪರಿಚಯಿಸಲಾಗಿರೋ ಬ್ರ್ಯಾಂಡ್ ರೈಟ್ ಶಿಫ್ಟ್ ಬಗ್ಗೆ ಮಾತಾಡ ತುಂಬ ಸಂತೋಷ ಇದೆ. ನಾರ್ಮಲಿ ನಮ್ಮ ಮನೆಯಲ್ಲಿ ಅಮ್ಮ, ಅಪ್ಪ ಮತ್ತು ಯಾರು ಇದ್ದಾರೋ ಅವ್ರಿಗೂ ಫಾರ್ಟಿ ಇಯರ್ಸ್ ಮೇಲೆ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಬಾಡಿ ಪೇನ್ ಬರುತ್ತೆ, ಸ್ಟ್ರೆಂತ್, ಎನರ್ಜಿ, ಡೈಜೆಷನ್ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಅದಕ್ಕೆ ಏನಾಗ್ತಂತೆ, ನಮ್ಮ ಬಾಡಿಯಲ್ಲಿ ಥರ್ಟಿ ಥರ್ಟಿ ಫೈವ್ ಇಯರ್ಸ್ ಮೇಲೆ ಜೋ ಮೈಕ್ರೋನ್ಯೂಟ್ರಿಯನ್ಸ್, ಫೈಬರ್, ಪ್ರೋಟೀನ್ ಮತ್ತು ಎಸೆನ್ಷಿಯಲ್ ನ್ಯೂಟ್ರಿಯನ್ಸ್ ಫುಡಲ್ಲಿಂದ ಅಬ್ಸಾರ್ಪ್ಷನ್ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೆ ನಾವು I T ಸಿಲಿಂದು ಒಂದು ಹೊಸ ಪ್ರಾಡಕ್ಟ್ ರೇಂಜ್ ಲಾಂಚ್ ಮಾಡಿದ್ದೀವಿ. ಇಲ್ಲಿ ನಮ್ಮ ದಿನಾಲು ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಡಿನ್ನರ್ ಏನು ಪ್ರಾಡಕ್ಟು, ಅಲ್ಲಿ ಸಾರೆ ಪ್ರಾಡಕ್ಟ್ ಇಲ್ಲಿಂದ ಮೈಕ್ರೋನ್ಯೂಟ್ರಿಯನ್ಸ್, ಎಸೆನ್ಷಿಯಲ್ ನ್ಯೂಟ್ರಿಯನ್ಸ್ ಅನ್ನು ಸಿಗ್ತಾರೆ. So today we would just want to take a moment to tell you ki whoever is there in your family who is thirty five and forty above, who are here, please take a moment to have a look at their health. So uh, whatever they are going through, it is a sign which our body is giving to uh, tell that you please take care of your health, and then through your nutrition you have to nourish yourself. So we have our product range curated for that. Uh, we are uh, and digital first brand from I T C. We are available on e-com platforms like Amazon, Big Basket, Instamart. So please do try our products and uh, ನಮ್ಮ ನಿಮ್ಮ ಮನೆಯಲ್ಲಿ ಅಮ್ಮ ಅಪ್ಪ ಎಲ್ಲರಿಗೂ ಇದು ರೆಕಮೆಂಡ್ ಮಾಡಿ ಮಾಡ್ತಾರೆ. And please make Right Shift.
Thank you, thank you Vasavi ಅವರೇ, ನಿಮ್ಮ ಬ್ರ್ಯಾಂಡ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ.